ಸ್ನೇಹಿತರೆ, ಇಲ್ಲಿ ದಿನಾಗ್ಲೂ ಕೂಡ ಅನ್ನ ಸಂತರ್ಪಣೆ ನಡೆಯುತ್ತೆ. ಆಲ್ಮೋಸ್ಟ್ ಆಲು ಇಲ್ಲಿ ಪ್ರತಿ ವರ್ಷದಿಂದ ಕೂಡ ಸುಮಾರು ವರ್ಷಗಳಿಂದನೇ ಇಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿನಿತ್ಯ ಕೂಡ ಇಲ್ಲಿ ಅನ್ನ ಸಂತರ್ಪಣೆ ನಡೆಯುತ್ತೆ. ಇದು ನಡೆಯೋದು ಅದಮ್ಯ ಚೇತನ ಕಡೆಯಿಂದ. ತುಂಬ ವರ್ಷಗಳಿಂದನೇ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಷ್ಟೋ ಜನ ಕೆಲಸ ಮುಗಿಸ್ಕೊಂಡು ಬಂದು ಸೆಕ್ಯೂರಿಟೀಸ್ ಆಗಿರ್ಬೋದು, ಇಲ್ಲೇ ನಿಯರೆಸ್ಟ್ ಕೆಲಸ ಮಾಡೋರಾಗಿರ್ಬೋದು, ಗಾರೆ ಕೆಲಸ ಮಾಡೋರಾಗಿರ್ಬೋದು, ಸುಮಾರು ಜನ ಇಲ್ಲಿ ಕೆಲಸ ಮಾಡೋರು ಬಂದು ಇಲ್ಲಿ ಮಧ್ಯಾಹ್ನದ ಹೊತ್ತು ಊಟ ಮಾಡ್ಕೊಳ್ತಾ ಇದ್ದಾರೆ. ಆಟೋ ಡ್ರೈವರ್ಸ್ಗಳು ಕೂಡ ಇದ್ದಾರೆ, ನೀವೇ ನೋಡ್ತಾ ಇರ್ಬೋದು. ಇದೊಂದು ಒಳ್ಳೆ ಕೆಲಸ ಅಂತಲೇ ಹೇಳ್ಬೋದು ಅದಮ್ಯ ಚೇತನ ಕಡೆಯಿಂದ. ತುಂಬ ಜನಕ್ಕೆ ಇದು ಉಪಯುಕ್ತ ಕೂಡ ಆಗ್ತಾ ಇದೆ. ಎಷ್ಟೋ ಕಡೆ ಕೆಲವರಿಗೆ ಮಧ್ಯಾಹ್ನದ ಹೊತ್ತು ಕೆಲಸ ಮುಗಿಸ್ಕೊಂಡು ಊಟ ಮಾಡೋಕ್ಕಾಗದೇ ಇರುವಂಥ ಜಾಗಗಳು ಕೂಡ ಇರುತ್ತೆ. ಸೊ ಅಂಥ ಕಡೆ ಈ ಥರ ಒಂದು ಕೆಲಸ ಮಾಡೋದು ತುಂಬ ಒಳ್ಳೆ ಕೆಲಸ ಅಂತ ನಾನು ಅಂದ್ಕೊಳ್ತೀನಿ. ಆಲ್ಮೋಸ್ಟ್ ಏನಿಲ್ಲ ಅಂದರೂ ಒಂದು 100 ಜನಕ್ಕೆ ಇಲ್ಲಿ ಊಟ ಸಿಗುತ್ತೆ, ಪ್ರತಿನಿತ್ಯ ಕೂಡ ಸಿಗುತ್ತೆ. ಇದು ಒಂದಿನದ ಮಾತಲ್ಲ, ಪ್ರತಿನಿತ್ಯ ಕೂಡ ಇಲ್ಲಿ ಸಿಗ್ತದೆ. ಆಲ್ಮೋಸ್ಟ್ ಸುಮಾರು ವರ್ಷಗಳಿಂದ ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಬನ್ನಿ, ಇದನ್ನು ಜನಗಳ ಹತ್ರನೇ ಕೇಳೋಣ, ಇಲ್ಲಿ ಎಷ್ಟು ವರ್ಷದಿಂದ ಇವ್ರು ನಡೆಸ್ತಾ ಇದ್ದಾರೆ ಏನು ಅಂತ ವಿಚಾರಿಸೋಣ ಬನ್ನಿ.
ಸರ್, ಡೈಲಿ ಫ್ರೀ ಊಟ ಕೊಡ್ತಾರೆ, ಏನು ಅನಿಸ್ತಿದೆ?
ಸರ್ ಪರವಾಗಿಲ್ಲ, ಎಲ್ಲ ಜನ ಸ್ವಲ್ಪ ಕಷ್ಟ ಬಡವರಿಗೆಲ್ಲ ಸ್ವಲ್ಪ ಹೆಲ್ಪ್ ಆಗುತ್ತೆ. ಊಟ ಮಾಮೂಲಿ ಡೈಲಿ ನಾವು ಬರ್ತಾ ಇರ್ತೀವಿ, ಒಂದು 2-3 ತಿಂಗಳಿಂದ ಬರ್ತಾ ಇದ್ದೀವಿ. ಚೆನ್ನಾಗಿ ಊಟ ಚೆನ್ನಾಗಿದೆ ಸರ್.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಇಲ್ಲಿ ಊಟ ಕೊಡ್ತಿರೋದು?
ಇಲ್ಲಿ ನೋಡಿ ಜನಗಳು ಕೇಳ್ದೋ ಹಿಂಗೆ ಏನು ಅಂತ ಕೇಳ್ದೋ ಇಲ್ಲಿ ಬಂದಾಗ, ಸರ್ ಹಿಂಗೆ ಅನಂತ್ ಕುಮಾರ್ ಅವ್ರ ಕಡೆಯಿಂದ ಊಟ ಫ್ರೀ ಅಂತ ಹೇಳಿದ್ರು. ಪರವಾಗಿಲ್ಲ ಸರ್, ಜನಗಳಿದೆ.
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ಸರ್ ಚೇತನ್ ಅಂತ.
ಓಕೆ, ನೀವಿಲ್ಲಿ ಎಷ್ಟು ತಿಂಗಳಿಂದ ಇಲ್ಲಿ ಬರ್ತಾ ಇದ್ದೀರಾ ಸರ್?
ಸರ್, ನಾವು ಸುಮಾರು 1.5-2 ವರ್ಷದಿಂದ ಬರ್ತಾ ಇದ್ದೀವಿ. ನನಗೂ ಗೊತ್ತಿರಲಿಲ್ಲ.
1.5-2 ವರ್ಷದಿಂದ.
ಹೌದು, ತುಂಬ ಯಾವುದೇ ಥರ ಇವರು ಅನ್ನದಾನ ಮಾಡೋದ್ರಿಂದ ತುಂಬ ತುಂಬ ಬಡ ಕುಟುಂಬಗಳಿಗೆ ತುಂಬ ಅರ್ಥ ಅವ್ರಿಗೆ ಹೆಲ್ಪ್ ಆಗುತ್ತೆ. ಯಾಕೆಂದರೆ ತುಂಬ ಅನ್ನ ಈ ಥರ ಮಾಡೋದ್ರಿಂದ ಎಷ್ಟೋ ಜನಗಳಿಗೆ ಅನ್ನ ಇಲ್ದಿರೋ ಪಾಪ ಬಡವರು ನಿರ್ಗತಿಕರು ಇರ್ತಾರೆ, ಪಾಪ ಅವ್ರಿಗೂ ತುಂಬ ಹೆಲ್ಪ್ ಆದಂಗೆ ಆಗುತ್ತೆ. ಇವರಿಂದ ತುಂಬ ಜನಗಳು ನೆನೆಸ್ಕೊತಾರೆ. ನನಗೂ ಕೂಡ ಇದರಿಂದ ಒಂದೊತ್ತು ಊಟ ತಿಂದ ತಕ್ಷಣ ದುಡ್ಡು ಸೇವ್ ಆಗ್ತಾಯಿದೆ.
ದುಡ್ಡು ಸೇವ್ ಆಗ್ತಾ ಇದೆ.
ದಿನಕ್ಕೆ ನನಗೆ 300 ರೂಪಾಯಿ ಆಗೋ ಕಡೆ ಈಗ ನನಗೆ 50 ರೂಪಾಯಿ ಆಗ್ತಾಯಿದೆ ಸರ್. ತುಂಬ ಅದೃಷ್ಟ ಇದೆ ಇವರು ಅಂದರೆ ಅಷ್ಟೇ ಟೇಸ್ಟ್ ಇದೆ, ಅಷ್ಟೇ ಚೆನ್ನಾಗಿದೆ. ಮೊಸರು, ಮಜ್ಜಿಗೆ ಹುಳಿ, ಅನ್ನ ಸಾಂಬಾರು ಎಲ್ಲ ಥರದಲ್ಲಿ ಮಾಡ್ತಾರೆ ಸರ್. ತುಂಬ ಇವ್ರ ಸಂಸ್ಥೆಯಿಂದ ನಮಗೆ ತುಂಬ ಹೆಲ್ಪ್ ಆಗ್ತಾಯಿದೆ. ದಿನ 300 ರೂಪಾಯಿ ಆಗೋ ಕಡೆ 50 ರೂಪಾಯಿ ಖರ್ಚಲ್ಲಿ ನಾನು ಊಟ ಮಾಡ್ತಾಯಿದ್ದೀನಿ.
Thank you sir, thank you.
Thank you sir so much.
ಹೇಳಿ ಸರ್. ಸರ್, ನಿಮ್ಮ ಹೆಸರು?
ಏನಿಲ್ಲ ಅಣ್ಣ, ನನ್ನ ಹೆಸರು ಕೃಷ್ಣ ಅಂತ.
ನೀವಿಲ್ಲಿ ಎಷ್ಟು ತಿಂಗಳಿಂದ ಬರ್ತಾ ಇದ್ದೀರಾ sir?
ನಾವು ಒಂದು ವಾರದಿಂದ ಬರ್ತಾ ಇದ್ದೀವಿ, ಒಂದು 10 ಡೇಸಿಂದ.
Okay,
ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಮನೆಯಲ್ಲಿ ಕೂಡ ಇರೋದಿಲ್ಲ ಈ ಥರ ಮೊಸರು ಗಟ್ಟಿ, ಒಂದು ತೊಟ್ಟು ನೀರು ಹಾಕೋದಿಲ್ಲ. ಡೈರಿ ಹಾಲು ಹೆಂಗಿರ್ತದೆ ಅದನ್ನೇ ಇದು ಮಾಡಿ ಮೊಸರು ಮಾಡ್ತಾರೆ. ಡೈಲಿ ಅನ್ನ ಸಾರು, ಒಂದು ಕಲರ್ ರೈಸು ಒಂಥರ ಕೊಡ್ತಾರೆ. ಉಪ್ಪಿಟ್ಟು ಇಲ್ಲ, colour rice, white rice, sambar, ಮೊಸರು. ಮೊಸರು ತುಂಬ ಚೆನ್ನಾಗಿರ್ತದೆ. ತುಂಬ ದೇವ್ರು ಇಂಥವ್ರಿಗೆ ಒಳ್ಳೇದು ಮಾಡಬೇಕು. ಇನ್ನು ನಾನಾ ಕಡೆ ಈ ಥರ ತೆಗೆದು ಬಡವ್ರಿಗೆಲ್ಲ, ಈ ಥರ ಊಟ ಇಲ್ದಿರೋರಿಗೆಲ್ಲ, ಕೂಲಿ ಕಾರ್ಮಿಕರು ಎಲ್ಲ ಬರ್ತಾರಲ್ಲ, ಅವ್ರ ಹತ್ರ ತುಂಬ ಕಷ್ಟ ಇರ್ತದೆ. ಅಂಥವ್ರಿಗೆಲ್ಲ ಈ ಥರ ಹೆಲ್ಪ್ ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ. ಇಂಥದ್ದು ಇನ್ನೂ ಮುಂದೂಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಸ್ಕೊತೀನಿ. ದೇವ್ರು ಅವ್ರಿಗೂ ಚೆನ್ನಾಗಿಟ್ಟಿರಲಿ ಅಂತ ಹಾರೈಸ್ತೀನಿ.
thank you sir, thank you.
Thank you.
ಚೆನ್ನಾಗಿದೆ ಊಟ.
ನೀವು ಇಲ್ಲಿ ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ಯಾವತ್ತಾದ್ರೂ ಬರ್ತೀನಿ.
ಯಾವತ್ತಾರು ಒಂದ್ಸತಿ ಬರ್ತೀರಾ? ಅಂದ್ರೆ ಈ ಕಡೆ ಸೈಡ್ ಬಂದಾಗೆಲ್ಲ ಬರ್ತೀರಾ. ಊಟ ಹೇಗೆ ಅನ್ಸುತ್ತೆ?
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಟೇಸ್ಟ್ ಆಗಿದೆ. ಮೊಸರೆಲ್ಲ ಹಾಕೊಂಡು ತಿಂತೀರಲ್ಲ, ಚೆನ್ನಾಗಿರುತ್ತಾ?
ಏನ್ ಹೇಳ್ತೀರಾ ಅವರಿಗೆ? ಫ್ರೀಯಾಗಿ ಊಟ ಕೊಡ್ತಾರಲ್ಲ, ಅವ್ರಿಗೆ ಏನ್ ಹೇಳ್ತೀರಾ?
ದೇವ್ರು ಚೆನ್ನಾಗಿಟ್ಟಿದ್ದೆ ಅವ್ರನ್ನೆಲ್ಲ 100 ವರ್ಷ.
ಸರ್, ನಿಮ್ಮ ಹೆಸರು?
ಲೋಕೇಶ್ ಮರಿಪನ್.
ಲೋಕೇಶ್ ಮರಿ. ನೀವು ಇಲ್ಲಿ ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ?
ಹೊಸೂರು.
ಹೊಸೂರಿಂದ ಬರ್ತಾರಲ್ಲ?
ಹಾಂ, ಈ ಕಡೆ ಇಲ್ಲಿ ಇಂಟರ್ನ್ಶಿಪ್ ಬರ್ತೀವಿ.
ಓಕೆ.
ಅದು ನಮಗೆ ಫುಡ್ಡು ತುಂಬ ಹೆಲ್ಪ್ ಆಗೋದು.
ಓಕೆ.
ಮಿಡ್ ಡೇ ಮೀಲ್ ಸ್ಕೀಮು ಇನ್ನು ಮಾತ್ರ ಫುಲ್ ಬ್ಯಾಂಗ್ಳೂರಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ.
ಏಳು ನಾಳಿಂದ ಹಿಂಗೆ வந்துட்டு
ನಾನು 1 ವೀಕ್ 2 ವೀಕ್ ಬರ್ತು.
2 ವೀಕ್ಸ್ ಆಯಿತು. 2 ವೀಕ್ಸಿಂದ ಬರ್ತಾ ಇದ್ದೀರಾ?
2 ವೀಕ್ಸ್ ಅಂತ ಬರ್ತು.
ಓಕೆ ಓಕೆ. ಫುಡ್ ಹೇಗಿದೆ? ಟೇಸ್ಟ್ ಹೇಗಿದೆ?
ಚೆನ್ನಾಗಿ.
ಚೆನ್ನಾಗಿದೆ. Thank you sir.
ಹಾಂ, thank you. ಯಾವುದು TV sir ಇದು?
ಸರ್ ಹೇಗೆ ಅನಿಸ್ತದೆ ಸರ್?
ಊಟ ಚೆನ್ನಾಗಿದೆ.
ಊಟ ಚೆನ್ನಾಗಿದೆ. ನಿಮ್ಮ ಹೆಸರು ಸರ್?
ಸುನೀಲ್.
ಎಲ್ಲಿಂದ ನೀವು ಬರ್ತಾರದು?
ನಾವಿಲ್ಲ ಇದರಲ್ಲಿ ಲಾಲ್ಬಾಗ್ ಹತ್ರ.
ಲಾಲ್ಬಾಗ್ ಹತ್ರನೇ ಇರೋದಾ?
ಹೌದು.
ಓಕೆ. ಇಲ್ಲಿ ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ?
ನಾವಿಲ್ಲಿ ಒಂದು ವರ್ಷದಿಂದ ಬರ್ತಾ ಇದ್ದೀವಿ.
ಒಂದು ವರ್ಷದಿಂದ ಬರ್ತಾ ಇದ್ದೀರಾ. ಓಕೆ. ಇಲ್ಲಿ ಫುಡ್ ಯಾವಾಗಲೂ ಇದೇ ಥರ ಟೇಸ್ಟ್ ಇರುತ್ತೆ, ಏನು ಟೇಸ್ಟ್ ಎಲ್ಲ ಚೇಂಜಸ್ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ.
ಊಟ ಚೆನ್ನಾಗಿದೆ.
ಊಟ ಚೆನ್ನಾಗಿದೆ.
ಸರ್, ಫ್ರೀ ಕೊಡ್ತಾರೆ, ಅವ್ರಿಗೆ ಏನ್ ಹೇಳ್ತೀರಾ?
ಹಾಂ,
ಊಟ ಕೊಡ್ತಾ ಇರೋರ್ಗೆ ಏನು ಹೇಳ್ತೀರಾ ಸರ್?
ಅವ್ರಿಗೆ ಒಳ್ಳೇದಾಗಲಿ ಅಂತೀವಿ.
Thank you sir, thank you. ಹೇಗೆ ಅನಿಸುತ್ತೆ? ನಿಮ್ಮ ಹೆಸರು ಸರ್?
ಬೀರಪ್ಪ.
ಬೀರಪ್ಪ. ಎಲ್ಲಿಂದ ಬರ್ತಾರೆ ನೀವು?
ನಾವು ದೊಡ್ಡಬಳ್ಳಾಪುರದಿಂದ.
ದೊಡ್ಡಬಳ್ಳಾಪುರದಿಂದ. ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ಡ್ರೈವರ್.
ಡ್ರೈವರ್ ಕೆಲಸ ಮಾಡ್ತಾ ಇದ್ದೀರಾ. ಓಕೆ. ಇಲ್ಲಿ ಎಷ್ಟು ದಿವಸದಿಂದ ಬರ್ತಾ ಇದೆ ಸರ್ ಊಟಕ್ಕೆ?
ಇವತ್ತೇ ಬಂದಿದ್ದು.
ಇವತ್ತೇ ಓಕೆ ಓಕೆ.
ಲಾಲ್ಬಾಗ್ ನೋಡಕ್ ಬಂದಿದ್ದೀವಿ. ನೋಡಿದ್ವಿ, ಹಂಗಾಗಿ ಊಟಕ್ಕೆ.
ಓಕೆ. ಇಲ್ಲಿ ಫ್ರೀ ಊಟ ಕೊಡ್ತಾ ಇದ್ದಾರೆ, ಸೊ ನಿಮ್ಗೆ ಏನು ಅನ್ಸುತ್ತೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಊಟ ಹೇಗಿದೆ ಸರ್?
ಚೆನ್ನಾಗಿದೆ.
ಚೆನ್ನಾಗಿದೆ, ಟೇಸ್ಟಿ ಆಗಿದೆ.
ಹಾಂ, ಚೆನ್ನಾಗಿದೆ.
ಸೊ ಫ್ರೀ ಊಟ ಕೊಡ್ತಾ ಇರೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಒಳ್ಳೇದಲ್ಲ.
ಒಳ್ಳೇದಾಗಲಿ. ಸರ್, ನಿಮ್ಮ ಹೆಸರು sir?
Manjunatha Manjunatha.
sir? Manjunath sir, ನೀವು?
ಅಲ್ಲಿದ್ರೆ ಬಂದೀವಿ, ದೊಡ್ಡಬಳ್ಳಾಪುರ.
ಹೌದಾ ಸರ್? ಓಕೆ. ಊಟ ಹೇಗೆ ಅನಿಸ್ತದೆ ಸರ್?
ಚೆನ್ನಾಗೈತೆ.
ತುಂಬ ಚೆನ್ನಾಗಿದೆ. ಸೊ ಊಟ ಕೊಡ್ತಿರೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಒಳ್ಳೇದಾಗಲಿ ಅಂತ.
Thank you sir.
ನಾವು 6 ತಿಂಗಳಿಂದ ಊಟಕ್ಕೆ ಬರ್ತೀವಿ ಇಲ್ಲಿ.
ನಿಮ್ಮ ಹೆಸರು ಅಮ್ಮ?
ಶಶಿರೇಖಮ್ಮ.
ಶಶಿರೇಖ.
ಇಲ್ಲಿ ಅಡುಗೆಗೆ ಬರ್ತೀನಿ, ಈ ರೋಡಲ್ಲಿ ಇಲ್ಲಿ ಊಟಕ್ಕೆ ಬರ್ತೀನಿ 6 ತಿಂಗಳಿಂದ. ಚೆನ್ನಾಗಿ ಕೊಡ್ತಾರೆ.
ಚೆನ್ನಾಗಿ ಕೊಡ್ತಾರೆ. ಹೊಟ್ಟೆ ತುಂಬಾ ಊಟ ಕೊಡ್ತಾರೆ, ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ.
ಏನೇನು ಕೊಡ್ತಾರೆ?
ಅನ್ನ ಸಾರು, ಒಂದೊಂದು ದಿವಸ ಬಿಸಿಬೇಳೆಭಾತು, ಒಂದೊಂದು ದಿವಸ ಪೊಂಗಲ್ಲು, ಒಂದೊಂದು ದಿವಸ ಪಾಯಸ ಕೊಡ್ತಾರೆ. ಇವತ್ತು ಮಾತ್ರ ಅನ್ನ, ಯಾವತ್ತೋ ಬಾಳೆಹಣ್ಣು ಮಾತ್ರ ಜಾಸ್ತಿ ಇಲ್ಲ. ಪಾಯಸ ಕೊಡ್ತಾರೆ ಒಂದು ದಿವಸ, ಒಂದೊಂದು ದಿವಸ ಬಿಸಿಬೇಳೆಭಾತು ಕೊಡ್ತಾರೆ, ಒಂದೊಂದು ದಿವಸ ಪೊಂಗಲ್ ಕೊಡ್ತಾರೆ. ಅನ್ನ ಸಾರು ಮಜ್ಜಿಗೆ 3 ಗ್ಯಾರಂಟಿ.
ಊಟ ಹೇಗೆ ಅನ್ಸುತ್ತಮ್ಮ?
ಹಾಂ.
ಪ್ರತಿದಿನ ಫುಡ್ ಚೆನ್ನಾಗಿರುತ್ತೆ?
ಚೆನ್ನಾಗಿದೆ. ಡೈಲಿ ಊಟ ಮಾಡ್ಬೋ ಹೋಗ್ತೀವಿ.
ಹೊಟ್ಟೆ ತುಂಬ ಊಟ ಮಾಡ್ಬೋದು.
ಹಾಂ.
ಊಟ ಕೊಡ್ತಿರೋರ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ತುಂಬ thanks.
ಈಗ ರಾಜಕಾರಣಿಗಳು ಕೋಟಿ ಕೋಟಿಗಳ ದುಡ್ಡು ಮಾಡ್ಕೊಳ್ತಾರೆ, ಒಬ್ರಿಗೆ ಹೆಲ್ಪ್ ಮಾಡಲ್ಲ. ಈಗ ಅನಂತ್ ಕುಮಾರ್ ಅವ್ರ ಮಿಸಸ್ ಇಷ್ಟು ತರ ಒಳ್ಳೆ ಕೆಲಸ ಮಾಡ್ತಾರೆ.
ಹಾಂ, ಅವರೇ ಬರ್ತಾ ಇದ್ದಿದ್ದು, ಇವತ್ತು ಬಂದಿಲ್ಲ.
ಏನ್ ಹೇಳ್ತೀರಾ ಅವರಿಗೆ?
Thanks.
Thanks ಹೇಳ್ತೀರಾ?
ಅವ್ರ ದಿನ ಬಂದು ಊಟ ಹಾಕ್ತಾರೆ, ಅವರೇ ಬಂದು ಬಡಿಸ್ತಾರೆ, ಇವ್ರು ಪ್ರೇಯರ್ ಮಾಡಿಸ್ತಾರೆ. ಇವತ್ತೇನೋ ಪ್ರೇಯರ್ ಮಾಡಿಸಿದ್ರೋ ಇಲ್ಲೋ ಗೊತ್ತಿಲ್ಲ, ನಾನು ಇವಾಗ ಬಂದಿದ್ದೀನಿ. ಮಾಡಿಸ್ತಾರೆ ಡೈಲಿ ಕಂಪಲ್ಸರಿ. 1 ಗಂಟೆಗೆ ಬರುತ್ತೆ, ಒಂದೊಂದು ದಿವಸ 5 ನಿಮಿಷ ಹೆಚ್ಚು ಕಮ್ಮಿ ಬರುತ್ತೆ.
Thank you.
Thank you.
Karnataka ಅಲ್ಲ ಸರ್?
ನಾವು ಅದಮ್ಯ ಚೇತನ ವತಿಯಿಂದ ನಿತ್ಯ ಅನ್ನದಾನ ಮಹೋತ್ಸವ ಮಾಡ್ತೀವಿ. ಇಲ್ಲಿ ಅದಮ್ಯ ಚೇತನದವರು 5 ಕಡೆಗೆ ಮಾಡ್ತಾರೆ. ಒಂದು ಹಲಸೂರು, ಇನ್ನೊಂದು ಗವಿಪುರಂ ಗುಟ್ಟಳ್ಳಿ, ಗವಿಪುರಂ ದೇವಸ್ಥಾನದ ಹತ್ರ, ಇನ್ನೊಂದು ಜಯನಗರ, ಆಮೇಲೆ ಲಾಲ್ಬಾಗು, ಆಮೇಲೆ ಇಲ್ಲಿ ಧರ್ಮರಾಯನ ಗುಡಿ ಹತ್ರ ಒಂದಿದೆ, ಅಲ್ಲಿ ಮಾಡ್ತಾರೆ. ಮೊದಲೇ ಹಲಸೂರು ಹೇಳಿದೆ ನಾನು. ಅಲ್ಲ ಅಲ್ಲ, ಧರ್ಮರಾಜನ ಗುಡಿ ಹತ್ರ ಇದಿದೆ ದೇವಸ್ಥಾನ, ಅಲ್ಲಿ ಮಾಡ್ತಾರೆ. 5 ಕಡೆಗೂ. ಇಲ್ಲಿ 1ರಿಂದ 1:30, ಅಲ್ಲಿ 1:30ರಿಂದ 2, ಆಮೇಲೆ ಅಲ್ಲಿ ಇಟ್ಬಿಡ್ತಾರೆ, ಅಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಸುಮಾರು ನಾನು ತಿಳಿದಂಗೆ 3-4 ವರ್ಷದಿಂದ ನಡೆಸ್ತಾ ಇದ್ದಾರೆ. ಇಲ್ಲಿ ಬೇರೆ ಬೇರೆ ಕಡೆಗೆ ಬೇರೆ ಬೇರೆ ಥರ ಇದೆ. ಸ್ಕೂಲ್ಗಳಿಗೆಲ್ಲ ಕೊಡ್ತಾರೆ, ಸ್ಕೂಲಲ್ಲೂ ಕೊಡ್ತಾರೆ ಮಧ್ಯಾಹ್ನ ಬಿಸಿ ಊಟ ಅಂತ. ಅದಕ್ಕೆ ಇವರು ಇದನ್ನು ಮಾಡ್ತಾರೆ. ತೇಜಸ್ವಿನಿ ಅನಂತಕುಮಾರ್ ಅವರು ನಡೆಸ್ತಾ ಇರೋದು ಇದು, ಅವರು ನಡೆಸ್ತಾರೆ.
ಸುಮಾರು ದಿನ ಎಷ್ಟು ಜನಕ್ಕೆ ಅನ್ನದಾನ ಮಾಡ್ತೀರಾ?
ಸುಮಾರು ಈ ಅನ್ನದಾನನೇ ಸುಮಾರು ಒಂದು 500-600 ಜನದ ನಡೆಯುತ್ತೆ. ಆ್ಯಂಡ್ ಸ್ಕೂಲ್ದು ಒಂದು 50-60 ಸಾವಿರ ಜನದ ನಡೆಯುತ್ತೆ.
ಓಕೆ, ಏನೇನು ಐಟಮ್ ಕೊಡ್ತೀರಾ ಡೈಲಿ?
ಏನೇನು ಐಟಮ್ಮು ಅಂದರೆ ವಿಧ ವಿಧವಾಗಿರುತ್ತೆ. ಅನ್ನ ಸಾರು ಅಥವಾ ಅನ್ನ ಹುಳಿ, ಜೊತೆಗೆ ಪಲಾವು, ಆಮೇಲಿಂದ ಪೊಂಗಲ್ಲು, ಆಮೇಲಿಂದ ಉಪ್ಪಿಟ್ಟು, ಆ ಥರದ್ದೆಲ್ಲ ವಿಧ ವಿಧವಾದಾಗ ಇರುತ್ತೆ. ಆಮೇಲಿಂದ ಶುಚಿ ರುಚಿ ಎಲ್ಲ ಇರುತ್ತೆ. ನೀವು ಯಾವಾಗಾದರೂ ಟೈಮ್ ಇದ್ದಾಗ ಬಂದು ಅಲ್ಲಿ ಅಡುಗೆ ನೋಡಬೇಕು. ಇದು ಕಸರಹಿತ ಅಡುಗೆ ಮಾಡ್ತಾರಲ್ಲಿ ಯಾವುದಕ್ಕೂ. ಇಲ್ಲಿ ಇದು ಶುಚಿಭರಿತ, ಅದನ್ನು ಕಸರಹಿತ ಶುಚಿಭರಿತ ಅಡುಗೆ
ವಾರದ ರಜೆ ಏನಾರು ಇದೆಯಾ?
ಇಲ್ಲ ಇಲ್ಲ, ರಜಾ ಇಲ್ಲ. 365 ದಿನನೂ ಕೊಡ್ತೀವಿ, 365 ದಿನ ಕೊಡ್ತೀವಿ.
365 ದಿವಸ ಕೊಡ್ತೀರಾ?
ಸ್ಕೂಲ್ಗಳಿಗೆ ಮಾತ್ರ ಮೇನಲ್ಲಿ ಅಥವಾ ಅಕ್ಟೋಬರಲ್ಲಿ ರಜಾ ಇದ್ದಾಗ ಅವಾಗ ಇದು ಮಾಡಲ್ಲ. ಇನ್ನು ಬಾಕಿ ದಿನ ಅನ್ನದಾನ ಸೇವೆಗೆಲ್ಲ ರೆಗ್ಯುಲರಾಗಿ 365 ದಿನನೂ ಕೊಡ್ತೀವಿ.
ಹಾಂ, ನಮಸ್ತೆ ಸರ್. ಸರ್, ನಮ್ಮ ಹೆಸರು ಸುಮಂತ್ ಅಂತ. ನಾನು 4 ವರ್ಷದಿಂದ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಈ ಕಡೆ ಅಂದರೆ ನಮಗೇನಂದರೆ ಎಲ್ಲ ಜನಗಳು ಅವರು ಇವರು ಏನೋ ದುಡ್ಡಿಲ್ಲದೆ ಇರೋರು ಬಂದು ಊಟ ಮಾಡ್ಕೊ ಹೋಗ್ತಾರಲ್ಲ, ಅವರು ಹಣ ತುಂಬ ಚೆನ್ನಾಗಿದೆ. ಇದಂದರೆ ಹೊರಗಡೆ ಎಲ್ಲೇ ಹೋದರೂ ಒಂದು 50-60 ರೂಪಾಯಿ ಕೊಟ್ಬೇಕು ಊಟ ಮಾಡಬೇಕು. ಇಲ್ಲಿ ಫ್ರೀಯಾಗಿ ಸಿಗುತ್ತಲ್ಲ, ಅವರು ಟೇಸ್ಟು ಚೆನ್ನಾಗಿದೆ. ದಿನ ಹಿಂಗೆ ಬರಲಿ, ಮಳೆ ಆದ್ರೂ ಏನೇ ಆದ್ರೂ ಅವ್ರಿಗೆ ಚೆನ್ನಾಗಿ ಬಂದು ಅವರೇ ಸಪೋರ್ಟ್ ಮಾಡಿ ಊಟ ಮಾಡ್ಕೊಂಡು ಹೋಗ್ತಾರೆ. ಅಷ್ಟೇ ನಮ್ಗೆ ತೃಪ್ತಿ.
ನೀವು ಇದು ದಾನಿಗಳು ಯಾರು ಬಂದ್ರೆ ಈಗ ತಗೊಳ್ತೀರಾ?
ಹಾಂ ಸರ್, ತೊಗೊಂಡು ಆಫೀಸಲ್ಲಿ ಮಾತಾಡ್ಕೊಂಡು ಬೇಕಾದ್ರೆ ಅವ್ರ ಹೆಸರು ಏನೇ ಬೇಕಂದ್ರೂ ಹಾಕ್ಬಿಟ್ಟು ಬೇಕಾದ್ರೆ ಅವ್ರ ಹೆಸರು ಹೇಳ್ಬಿಟ್ಟು ಮಾಡ್ತಾರೆ. ಇಲ್ಲ ಅಂದ್ರೂ ಬೇಕಾದ್ರೆ ಇದು ಮಾಡ್ಕೋತೇವೆ. ಎಲ್ಲ ಆಫೀಸ್ ಕಾಂಟ್ಯಾಕ್ಟ್ ಮಾಡ್ಕೋತಂದ್ರೆ ಇಂಥ ಡೇಟ್ ಬೇಕಾದ್ರೆ ಹೇಳ್ಬೋದು. ಅವ್ರು ಯಾವ ಡೇಟ್ಗೆ ಏನು ಕಾರಣಕ್ಕೆ ಎಲ್ಲ ಕೇಳ್ಕೊಂಡ್ರೆ ಆಟೋಮೆಟಿಕ್ಕಾಗಿ ಮಾಡ್ಕೊಡ್ತಾರೆ ಸರ್.
ಆಫೀಸಲ್ಲಿ ಬರುತ್ತೆ?
ಸರ್, ಗವಿಪುರಂ ಗುಟ್ಟಳ್ಳಿ ಅಂದರೆ ಬಂಡೆ ಮಕ್ಕಳಮ್ಮ ದೇವಸ್ಥಾನ ಇದೆಯಲ್ಲ, ಅದ್ರ ನೆಕ್ಸ್ಟ್ ಗವಿಗಂಗಾರ ದೇವಸ್ಥಾನ ಇದೆಯಲ್ಲ, ಗವಿಗಂಗಾಧರೇಶ್ವರ ದೇವಸ್ಥಾನ ಇದೆ, ಅದ್ರ ಪಕ್ಕದಲ್ಲೇ ಇದೆ ಅದಮ್ಯ ಚೇತನ ಅಂತ. ಹಾಂ, thank you sir.